Hi friends, welcome back to my YouTube channel. ಚೈತ್ರಾಳ ಮೋಸದ ಉಸ್ತುವಾರಿಗೆ ರದ್ದಾಯಿತು ಬಿಗ್ ಬಾಸ್ ಹನ್ನೆರಡನೇ ವಾರದ ನಾಲ್ಕನೇ ದಿನದ ಟಾಸ್ಕ್. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಟಾಸ್ಕ್ ಅನ್ನ ಆಡಿ ಆ ಟಾಸ್ಕ್ ಅನ್ನ ಗೆಲ್ಲುವ ಮೂಲಕ ಒಂದು ತಂಡವು ಮತ್ತೊಂದು ತಂಡದ ಸದಸ್ಯರನ್ನ ನಾಮಿನೇಟ್ ಮಾಡಬೇಕಿತ್ತು. ಇದರಲ್ಲಿ ಮೊದಲ ಮೂರು ಟಾಸ್ಕ್ ಅನ್ನ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರುತ್ತದೆ. ಹೌದು, ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿದ್ದರಿಂದ ಈ ಟೀಮ್ನವರು ಕರ್ನಾಟಕ ಕದರ್ ಟೀಮ್ನಿಂದ ಐಶ್ವರ್ಯ, ರಜತ್ ಹಾಗೂ ಮೋಕ್ಷಿತಾ ಈ ಮೂರು ಜನರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿದ್ದಾರೆ. ಇನ್ನು ಪ್ರೋಮೋದಲ್ಲಿ ತೋರಿಸಿರುವಂತೆ ಈಗ ಬಿಗ್ ಬಾಸ್ ನಾಲ್ಕನೇ ಟಾಸ್ಕ್ ಅನ್ನ ಸಹ ನೀಡಿದ್ದು, ಈ ಟಾಸ್ಕ್ ನಲ್ಲಿ ಟಿವಿಯಲ್ಲಿ ತೋರಿಸುವ ಚಿತ್ರವನ್ನ ನೆನಪಿಟ್ಟುಕೊಂಡು ಅಲ್ಲೇ ಇಟ್ಟಿರುವ ದಿಂಬಿನಲ್ಲಿ ಸರಿಯಾದ ಚಿತ್ರವನ್ನ ಗುರುತಿಸಿ ಆ ದಿಂಬನ್ನ ಎದುರಾಳಿ ತಂಡದವರ ದಾಳಿಯಿಂದ ತಪ್ಪಿಸಿಕೊಂಡು ತಮ್ಮ ಟೀಮ್ನ ಚೌಕಟ್ಟಿನಲ್ಲಿರುವ ಸದಸ್ಯರಿಗೆ ನೀಡಬೇಕು. ಈ ರೀತಿ ಅವರು ಒಂದು ಪಾಯಿಂಟ್ ಅನ್ನ ಗಳಿಸುತ್ತಾರೆ. ಇದೇ ರೀತಿ ಈಗ ಎಂಟು ರೌಂಡ್ಗಳು ನಡೆದಿದ್ದು, ಅದರಲ್ಲಿ ಕರ್ನಾಟಕ ಕದರ್ ಹಾಗೂ ಕರುನಾಡ ಕಿಲಾಡಿಗಳು ಈ ಎರಡು ಟೀಮ್ ನಾಲ್ಕು ನಾಲ್ಕು ಅಂಕಗಳನ್ನ ಗಳಿಸಿರುತ್ತದೆ. ಆದರೆ ಈ ಟಾಸ್ಕ್ ನ ಉಸ್ತುವಾರಿ ನಡೆಸುತ್ತಿದ್ದ ಚೈತ್ರ ಅವರು ಪದೇ ಪದೇ ಕರ್ನಾಟಕ ಕದರ್ ಟೀಮ್ಗೆ ಫೌಲ್ ನೀಡುವ ಮೂಲಕ ಮೋಸದಿಂದ ಆಟವನ್ನ ಆಡುತ್ತಿದ್ದಾರೆ. ಹಾಗೆ ನಿನ್ನೆ ಸಹ ಇದೇ ರೀತಿ ಫೌಲ್ ನೀಡುವ ಮೂಲಕ ತಮ್ಮ ಟೀಮ್ ಗೆಲ್ಲುವಂತೆ ಚೈತ್ರ ಅವರು ಮಾಡಿದ್ದಾರೆ. ಹೌದು, ಟಾಸ್ಕ್ ನಡೆಯುತ್ತಿದ್ದ ಸಂದರ್ಭದಲ್ಲಿ ರಜತ್ ಅವರು ಮಾತನಾಡುತ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಚೈತ್ರ ಅವರು ಆಡುತ್ತಿದ್ದ ಧನರಾಜ್ ಅವರಿಗೆ ಫೌಲ್ ನೀಡುತ್ತಾರೆ. ಹೌದು, ಮಾತನಾಡಿದರೆ ಫೌಲ್ ಕೊಡಬೇಕು ಎನ್ನುವ ರೂಲ್ ಸಹ ಇರಲಿಲ್ಲ. ಆದರೂ ರಜತ್ ಅವರು ಮಾತನಾಡಿದ್ದಕ್ಕಾಗಿ ಚೈತ್ರ ಅವರು ಪದೇ ಪದೇ ಫೌಲ್ ಕೊಡುವ ಮೂಲಕ ತಮ್ಮ ಟೀಮ್ ವಿನ್ ಆಗುವಂತೆ ಮಾಡಿದ್ರು. ಅದೇ ರೀತಿ ಈಗೂ ಸಹ ನಾಲ್ಕನೇ ಟಾಸ್ಕ್ ನಲ್ಲೂ ಸಹ ಮೋಸದಿಂದ ಆಡುತ್ತಿದ್ದಾರೆ. ಈ ಕಾರಣಕ್ಕಾಗಿ ಎಲ್ಲರ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ. ಇದರಿಂದ ಬಿಗ್ ಬಾಸ್ ಈ ಟಾಸ್ಕ್ ಅನ್ನೇ ರದ್ದು ಮಾಡುತ್ತಾರೆ. ಹೌದು, ಟಾಸ್ಕ್ ರದ್ದಾದ ಕಾರಣ ಈ ವಾರ ಇಡೀ ಮನೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ.
ಆದ್ರಿಂದ
ಅದರಿಂದ ಇಡೀ ಮನೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಚೈತ್ರಾಳ ಉಸ್ತುವಾರಿ ಸಹ ಸರಿ ಇತ್ತೋ ಇಲ್ಲವೋ ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.